ಎಲ್ರಿಗೂ ನಮಸ್ಕಾರ. ರೋಟರಿ ಬೆಂಗಳೂರು ಜಂಕ್ಷನ್ ಕ್ಲಬ್ ಮತ್ತು ರೋಟರಿ ಸ್ಯಾಟಲೈಟ್ ಕ್ಲಬ್ ಶಿರಾ ಇವರ ವತಿಯಿಂದ ಉಚಿತ ಜೈಪುರ ಕೃತಕ ಕಾಲು ಮತ್ತು ಕೈಗಳ ಜೋಡಣೆ ಶಿಬಿರ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದನೂ ಪ್ರಾರಂಭ ಆಗುತ್ತೆ. ಸ್ಥಳ ಬಂದು ಅಂಬೇಡ್ಕರ್ ಭವನ, ಸಪ್ತಗಿರಿ ಟಾಕೀಸ್ ಮುಂಭಾಗ, ಸಿರಾ ಟೌನ್ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಈ ಒಂದು ಸದಾವಕಾಶವನ್ನು ಉಪಯೋಗಿಸಿಕೊಂಡು ಅನುಕೂಲ ಪಡೆಯಬೇಕೆಂದು ಕೇಳಿಕೊಳ್ತೇನೆ. ಮತ್ತು ಈ ಒಂದು ಶಿಬಿರದ ವೆಚ್ಚ ಸಂಪೂರ್ಣವಾಗಿ ಉಚಿತ ಇರೋದರಿಂದ, ಉಚಿತವಾಗಿ ನಾವು ಸೇವೆ ಮಾಡೋದರಿಂದ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯತಾ ಸಮಿತಿರವರಿಂದ ಉಚಿತ ಕೃತಕ ಅಂಗ ಕ್ಯಾಲಿಪರ್ ಮುಂಭಾಗದ ತೋಳುಗಳನ್ನು ಮತ್ತು ಕಾಲುಗಳನ್ನು ಉಚಿತವಾಗಿ ಅಳವಡಿಸಲಾಗುವುದು. ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸುತ್ತೇನೆ.
ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ನಮಸ್ಕಾರ. ರೋಟರಿ ಕ್ಲಬ್ ವತಿಯಿಂದ ಉಚಿತ ಜೈಪುರ್ ಕೃತಕ ಕಾಲು ಮತ್ತು ಕೈಗಳ ಜೋಡಣೆ ಶಿಬಿರವನ್ನು ಅಂಬೇಡ್ಕರ್ ಭವನ ಸಿರಾದಲ್ಲಿ ಆಯೋಜಿಸಲಾಗಿದೆ. ಇದರ ಒಂದು ಆಯೋಜನೆಯ ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯತ ಸಮಿತಿಯಿಂದ ಏರ್ಪಡಿಸಿರ್ತಕ್ಕಂಥದ್ದು. ಈ ಎರಡು ವರ್ಷಗಳ ಹಿಂದೆ ಅದೇ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಅಂಗವಿಕಲರು ಯಾರು ಇದ್ದಾರೆ, ಅವರು ಕೃತಕವಾದಂಥ ಕೈಗಳ ಮತ್ತು ಕಾಲುಗಳ ಜೋಡಣೆಯನ್ನು ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಇದರ ಬಗ್ಗೆ ವಿಷಯವನ್ನು ಅಂಗವಿಕಲರಿಗೆ ತಿಳಿಸಿ ಈ ಶಿಬಿರಕ್ಕೆ ಸಕಾಲದಲ್ಲಿ ಆಗಮಿಸಿ ಈ ಒಂದು ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ರೋಟರಿ ಜಂಕ್ಷನ್ ಮತ್ತು ರೋಟರಿ ಸೆಟಲೈಟ್ ಕ್ಲಬ್ ಶಿರಾದಿಂದ ಈ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯತಾ ಸಮಿತಿ ಸಹಯೋಗದೊಂದಿಗೆ ಹಾಗೂ ಶಿರಾ ತಾಲೂಕ್ ಪಂಚಾಯತಿ ಶ್ರೀಯುತ ಚಿತ್ತಯ್ಯ ಎಮ್ ಆರ್ ಡಬ್ಲ್ಯೂ ಅವರ ಮೇಲ್ವಿಚಾರಣೆಯಲ್ಲಿ ನಾಡಿದ್ದು, ಅಂದರೆ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ಅಂಗವಿಕಲರಿಗೆ ಉಚಿತವಾಗಿ ಕೃತಕ ಕಾಲು ಮತ್ತು ಕೈಗಳ ಜೋಡಣೆ ಶಿಬಿರ ಏರ್ಪಡಿಸಿದೆ. ಇದರಲ್ಲಿ ನಾವು ಏನಪ್ಪ ಹೇಳೋದು ವಿಶೇಷ ಅಂದರೆ, ಕೆಲವರಿಗೆ ಆಲ್ರೆಡಿ ಕಾಲುಗಳು ಕೈಗಳು ಹಾಕ್ಕೊಂಡಿರ್ತಾರೆ, ಅವು ಡ್ಯಾಮೇಜ್ ಆಗಿರುತ್ತೆ. ಅಂಥವರು ಸಹ ಬಂದು ಇಲ್ಲಿ ಅವುಗಳನ್ನು ಬದಲಾಯಿಸ್ಕೊಳೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ನೀವು ಮೊದಲೇ ಕೈಗಳು ಅಥವಾ ಕಾಲುಗಳು ಇದ್ದು ಅವು ಸರಿ ಹೊಂದದೇ ಇದ್ದರೆ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಅವರು ಅಂದರೆ ವೈದ್ಯರು ಯಾರು ಕೃತಕ ವಿಕಲಾಂಗ ಸಹಾಯತಾ ಸಮಿತಿಯಿಂದ ಅವರೇನು ಕಾಲುಗಳು ಕೈಗಳು ಎಕ್ಸ್ಚೇಂಜ್ ಮಾಡ್ಬೋದು ಅಂತ ಇರುತ್ತೆ, ಅವನ್ನ ಇಲ್ಲಿ ನಾವು ಉಚಿತವಾಗಿ ನಾವು ಎಕ್ಸ್ಚೇಂಜ್ ಮಾಡಿಸಿ ಕೊಡ್ತಾ ಇದ್ದೀವಿ. ಅಂಥವರು ಸಹ ಬರ್ಬೋದು ಅಂತ ನಾನು ಕೋರ್ತಾ ಇದ್ದೀನಿ. ದಯಮಾಡಿ ಈ ವಿಚಾರವನ್ನು ನಿಮ್ಮ ಆತ್ಮೀಯರಿಗೆ ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಾಕಿದ್ದಲ್ಲಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನದಾಗಿ ವಿಶೇಷವಾಗಿ ಆ ಅಂಗವಿಕಲರಿಗೆ ತಲುಪುತ್ತೆ. ಅವರಿಗೆ ನೀವೊಂದು ಉಪಯುಕ್ತ ಮಾಹಿತಿನ ಕೊಟ್ಟಂಗಾಗುತ್ತೆ, ಅವರು ಸಹ ಸದುಪಯೋಗ ಪಡಿಸ್ಕೊತಾರೆ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಕ್ಷಣವೇ ದಯವಿಟ್ಟು ಎಲ್ಲರೂ ವಾಟ್ಸಪ್ ಹಾಕಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ತಮ್ಮಲ್ಲಿ ಕೋರ್ತಾ ಇದ್ದೇನೆ.